ನೋಡಿ, ಬಾಲಕೃಷ್ಣ ಅವರು ನಮ್ಮ ಪಕ್ಷದಲ್ಲಿ ಶಾಸಕರಿದ್ದಾರೆ. ನಮ್ಮ ಪಕ್ಷಕ್ಕೆ ಸೇರ್ಪಡೆ ಹಾಕಿಂತ ಮುಂಚೆ ಯಾವ ಪಕ್ಷದಲ್ಲಿ ಇದ್ದು ಬಂದ್ರಪ್ಪ? BJPನೂ ಮುಗಿಸಿದ್ದಾರೆ, JDS ಮುಗಿಸಿದ್ದಾರೆ. JDSಲ್ಲೂ ಶಾಸಕರಿದ್ದರು, ನಮ್ಮ ಪಕ್ಷದಲ್ಲೂ ಬಂದು ಒಂದು ಬಾರಿ ಸೋತು ಈ ಬಾರಿ ಗೆದ್ದಿದ್ದಾರೆ. ಈಗ ಒಬ್ಬೊಬ್ರು ಏನಾಗ್ಬಿಟ್ಟಿದ್ದಾರೆ ಅಂತ ಹೇಳಿದ್ರೆ, ಈಗ ಹೌದು ರಾಜಣ್ಣವರು ಶಾಸಕರಿದ್ದಾರೆ, ಮಂತ್ರಿ ಇದ್ದರು, ಕಾಣದ ಕೈಗಳಿಂದ ಮಂತ್ರಿಗಿರಿಯನ್ನು ತೆಗೆದ್ರು, ಆಯ್ತನಪ್ಪ. ಅದೆಲ್ಲ ನಿಮ್ಗಳಿಗೆಲ್ಲ ಗೊತ್ತೇ ಇದೆ, ಇಡೀ ರಾಜ್ಯದಲ್ಲೂ ಅವೆಲ್ಲ ಏನೇನು ಆಗಿದೆ ಅನ್ನೋದೆಲ್ಲ ಪ್ರತಿ ಜನಕ್ಕೂ ಗೊತ್ತಿದೆ. ಈ ಒಬ್ಬೊಬ್ರಿಗೆ ಏನಾಗುತ್ತೆ ಅಂತ ಹೇಳಿದ್ರೆ, ಮಾತಾಡೋದು ದಾಟಿ ತೆವಲಿರುತ್ತೆ ಒಬ್ಬೊಬ್ರಿಗೆ, ಏನ್ರಿ, ಇಲ್ಲ ತೀಟೆ ಇರುತ್ತೆ. ಅದನ್ನು ತೀರಿಸ್ಕೊಬೇಕು ಅಂತ ಹೇಳಿದ್ರೆ ಈ ರೀತಿ ಮಾತಾಡ್ತಾರೆ. ಎಲ್ಲ ರಾಜಣ್ಣವ್ರು ಮೊನ್ನೆ 3 ದಿವಸದಿಂದ ಇದೇ ನಿಮ್ಮ ಮಾಧ್ಯಮದ ಮುಂದೆ ಹೇಳಿದ್ರಲ್ಲಪ್ಪ, ಪಕ್ಷ ಬಿಡೋದಿಲ್ಲ, ಕಾಂಗ್ರೆಸ್ಸಲ್ಲೇ ಇರ್ತೀನಿ, ಕಾಂಗ್ರೆಸ್ಸಿಂದ ನಾನು ಎಲ್ಲ ಅಧಿಕಾರಗಳನ್ನ ಅನುಭವಿಸಿದ್ದೀನಿ, ನಾನು ಕಡೆವರೆಗೂ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದೀನಿ ಅಂತ ಅವರೇ ಹೇಳಿಕೆ ಕೊಟ್ಟಿದ್ದಾರೆ. ಸರ್, ರಾಜಣ್ಣವರೆಲ್ಲೋ ಅಲ್ಲಿ ಇಲ್ಲಿ ಅಸೆಂಬ್ಲಿಯಲ್ಲಿ ಏನು RSS ಹಾಡೇನು ಆಡಿಲ್ವಲ್ಲ, ಅಥವಾ ಅವರ ಬಾಲ್ಯದಿಂದನೂ ಅವ್ರೇನು ಚಡ್ಡಿ ಹಾಕೊಂಡೇನು ಎಲ್ಲೂ RSS ಶಾಖಾ ಮಠಗಳು ಎಲ್ಲೂ ಹೋಗಿಲ್ವಲ್ಲ, ಹೌದಲ್ಲ? ಅವ್ರದ್ದೇ ಆದಂಥ ರಾಜಣ್ಣ ಅವ್ರದ್ದು ಅವ್ರದ್ದೇ ಆದಂಥ ಒಂದು ಸಿದ್ಧಾಂತ ಇದೆ. ಕಾಂಗ್ರೆಸ್ ಪಕ್ಷದಲ್ಲಿ ನಾನು ಯಾಕೆ ಇದ್ದೀನಿ ಅನ್ನೋ ಮಾತನ್ನು ಮೊನ್ನೆ ಅವರು ನಿಮ್ಗಳ ಮುಂದೆ ಮಾತಾಡಿದ್ದಾರೆ. ಸೊ ಅದರಿಂದ ಈ ಥರ ಬಾಲಕೃಷ್ಣ ಅವರು ಮಾತಾಡ್ತಿದ್ದಂಗೆ ನಾನು ಯಾರನ್ನೋ ಮೆಚ್ಚಿಸ್ಬೇಕು ಅಥವಾ ಏನೋ ನನಗೆ ಸಿಗುತ್ತೆ, ಅಥವಾ ಮುಂದೆ ಬೇರೆ ರೀಶಫಲಲ್ಲಿ ಏನಾದ್ರು ನಾನು ಮಂತ್ರಿಗಿರಿ ಆಗೋದಕ್ಕೆ ಅಪ್ಲಿಕೇಶನ್ ಹಾಕ್ತಾ ಇದ್ದೀನೋ, ಅಥವಾ ನವಂಬರಲ್ಲಿ ಈಗ ರಾಜಣ್ಣವ್ರು ಹೇಳಿದ್ರಪ್ಪ ಸೆಪ್ಟೆಂಬರ್ ಆದಮೇಲೆ ಕ್ರಾಂತಿ, ಆ ಕ್ರಾಂತಿ ಏನಂದರೆ ಇವ್ರುಗಳೆಲ್ಲ BJPಗೆ ಹೋಗ್ಬೋದು. ಯಾರು ನಮ್ಮ ಮೇಲೆ ಆಪಾದನೆ ಮಾಡ್ತಿದ್ದಾರೆ, ರಾಜಣ್ಣವ್ರ ಮೇಲೆ ಮಾಡ್ತಿದ್ದಾರೆ, ನಾಳೆ ಬೆಳಿಗ್ಗೆ ಇವರೇ BJPಗೆ ಹೋದರೆ ಆಶ್ಚರ್ಯನೂ ಪಡೋಂಗಿಲ್ಲ. ಅದೇ ಮಾತನ್ನು BJP ಹಿರಿಯ ಶಾಸಕರು ಯತ್ನಾಳ್ ಮಾತಾಡಿದ್ದಾರೆ. 60-65 ಜನ ನಾನು ಕರ್ಕೊಂಬರ್ತೀನಿ, BJPಗೆ ಬರ್ತೀನಿ ಅಂತ ಮಾತನ್ನು ಯತ್ನಾಳ್ ಅವರು ಆಗಲೇ ಮಾತಾಡಿದ್ದಾರೆ. ಸೊ ಆ ಥರ ಏನಾದರೂ ನಮ್ಮ ರಾಜ್ಯದಲ್ಲಿ ಬೆಳವಣಿಗೆ ನಡೆದು ಸೆಪ್ಟೆಂಬರ್ ಕ್ರಾಂತಿ ಅಂತ ಏನು ರಾಜಣ್ಣವ್ರು ಹೇಳ್ತಾ ಇದ್ದಾರೆ, ಅದು ಸೆಪ್ಟೆಂಬರ್ ಕ್ರಾಂತಿ ಇದೇ ಇರ್ಬೋದು. ಸೊ ಅದರಿಂದ ನಾನು ಜಾಸ್ತಿ ಇದಕ್ಕೂ ಪಕ್ಷ ಬಿಡೋವಂಥ ವಿಚಾರ ರಾಜಣ್ಣವರಾಗಲಿ ನಾನಾಗಲಿ ಇಲ್ಲ. ನಾವು ಇರೋವಷ್ಟು ದಿವಸ ಎಲ್ಲಿರ್ತೀವಿ, ಕಾಂಗ್ರೆಸ್ ಪಕ್ಷದಲ್ಲೇ ಇರ್ತೀವಿ. ಅಧಿಕಾರ ಸಿಗುತ್ತೆ ಬಿಡುತ್ತೆ, ಯಾರಿಗೂ ಅಧಿಕಾರ ಶಾಶ್ವತ ಅಲ್ಲ. ಇವತ್ತು ನಾವು ಶಾಸಕರಾಗಿರ್ಬೋದು, ಮುಂದೆ ಬರುವಂಥ ಚುನಾವಣೆಯಲ್ಲಿ ಮಾಜಿ ಇರ್ಬೋದು. ಸೊ ಅದರಿಂದ ಅದು ಜನಗಳಿಗೆ ಬಿಟ್ಟಿರುವಂಥದ್ದು. ಸೊ ಅದರಿಂದ ಮಾತಾಡುವಂಥ ವಿಚಾರ ಬಂದಾಗ ನಾಲಿಗೆ ಮೇಲೆ ಹಿಡ್ತಾ ಹಿಡ್ಕೊಂಡು ಮಾತಾಡಬೇಕು.
ಬಾಲಕೃಷ್ಣ ಈ ರೀತಿ ಮಾತಾಡೋ ಅವಶ್ಯಕತೆ ಇತ್ತ ಈ ಸಂದರ್ಭದಲ್ಲಿ?
ಹೇಳದ್ನಲ್ಲಪ್ಪ, ಒಬ್ಬೊಬ್ರಿಗೆ ಮಾತಾಡೋ ಚಟ ಇರುತ್ತೆ. ಯಾರನ್ನೋ ಒಬ್ರನ್ನ ಓಲೈಸ್ಬೇಕು ಅಂತ ಹೇಳಿದ್ರೆ ಏನಾದ್ರು ಈಗ ರಾಜಣ್ಣವ್ರ ಮೇಲೆ ಮಾತಾಡಬೇಕಲ್ಲ, ಹೌದಲ್ಲ? ಈಗ ನೀನು ಬೇರೆ ಯಾರು ಶಾಸಕರ ಮೇಲೆ ಸಚಿವರ ಮೇಲೆ ಮಾತಾಡಿದ್ರೆ ಅದಷ್ಟು ಅವ್ರಿಗೆ ಮೈಲೇಜ್ ಸಿಗಲ್ಲ. ರಾಜಣ್ಣವ್ರ ಮೇಲೆ ಮಾತಾಡಿದ್ರೇ, ಈಗ ರಾಜಣ್ಣವ್ರ ಮೇಲೆ ಯಾಕೆ ಮಾತಾಡ್ತಾರೆ? ಇವತ್ತು ಮಂತ್ರಿಗಿರಿ ತೆಗೆದ್ಮೇಲೆ ಇಡೀ ರಾಜ್ಯಾದ್ಯಂತ ಪಕ್ಷಾತೀತವಾಗಿ ಇವತ್ತು ರಾಜಣ್ಣವ್ರಿಗೆ ಆಗಿರೋವಂಥ ತಪ್ಪಿಗೆ ಮತ್ತೆ ಮಂತ್ರಿ ಸ್ಥಾನ ಕೊಡಬೇಕು ಅಂತೇಳಿ ಪ್ರತಿಭಟನೆಗಳು ಆಗ್ತಾಯಿದೆ ಶಾಂತಿಯುತವಾಗಿ. ಅದಾದಮೇಲೆ ಕಳೆದ ಒಂದು 3 ದಿನದಿಂದ ಮನೆಗೆ ಎಲ್ಲ ಸ್ವಾಮೀಜಿಗಳು ಬಂದಿದ್ದರು. ಸೊ ಅವರು ಆ ಬೆಂಬಲವನ್ನು ಕೊಟ್ಟಿದ್ದಾರೆ. ಹೌದು, ಅನ್ಯಾಯ ಆಗಿದೆ, ನಾವು ರಾಷ್ಟ್ರೀಯ ನಾಯಕರನ್ನ ಹೋಗಿ ಭೇಟಿ ಮಾಡಿ ಮತ್ತೆ ನಿಮ್ಮನ್ನು ಸಂಪುಟಕ್ಕೆ ಸೇರ್ಪಡೆ ಮಾಡೋದ್ರಲ್ಲಿ ನಾವು ಪ್ರಯತ್ನ ಮಾಡ್ತೀವಿ ಅಂತ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಸೊ ಇವೆಲ್ಲ ನೋಡ್ತಿರೋದ್ರಿಂದ ಇವರೆಲ್ಲ ಸೇರೆ ತಾನೇ ತೆಗ್ಸಿರೋದು.
ಅಂದ್ರೆ ಸೆಪ್ಟೆಂಬರ್ ಕ್ರಾಂತಿ ಅಂದ್ರಲ್ಲ, ಬಿಜೆಪಿಯಿಂದ ಬಿಜೆಪಿಗೆ ಹೋಗ್ತಾರೆ ಅಂತಾನೆ ಸರ್ ಬಾಲಕೃಷ್ಣ ಇವರೆಲ್ಲ ಒಂದು ಟೀಮು
ಅಲ್ಲ,
ಆ ಟೀಮ್ ಹೋಗ್ಬೋದು.
ಒಂದು ಕಾಲ ಅವರು
ಬಿಜೆಪಿಗೆ ಹೋಗ್ತಾರ?
ಹೌದು, ಸೆಪ್ಟೆಂಬರ್ ಕ್ರಾಂತಿ ಅಂತ ಹೇಳಿದ್ರೆ ಇವರೆಲ್ಲ BJPಗೆ ಸೇರೋದೆ.
ಸರ್, ಯತ್ನಾಳ್ ಹೇಳಿಕೆನ ಕೋಟ್ ಮಾಡಿದ್ರಿ.
ಹಾ,
ಅವ್ರು DK Shivakumar ಅವ್ರು ಹೇಳಿದ್ದಾರೆ ಸರ್, DK Shivakumar ಅವರು ಒಂದು ಕಾಲು ಬಿಜೆಪಿಗೆ ಇಟ್ಬಿಟ್ಟಿದ್ದಾರೆ ಆಲ್ರೆಡಿ ಅಂತ. ಹಾಗಾದ್ರೆ ಇವ್ರ ಟೀಮ್ ಎಲ್ಲ ಹೋಗುತ್ತಾ DK Shivakumar ಸಮೇತ ಅಂತ.
ಅದಕ್ಕೆ ಹೇಳ್ತಿರೋ ಸೆಪ್ಟೆಂಬರ್ ಕ್ರಾಂತಿ ಅಂತ ಏನು ರಾಜಣ್ಣವ್ರು 2 ತಿಂಗಳು ಹೇಳಿದ್ರು, ಮುಂಚೆ ಹೇಳಿದ್ರು, ಅದೇ ವಿಚಾರನೇ ಈಗ ನಾನು ಪ್ರಸ್ತಾಪ ಮಾಡ್ತಾ ಇರುವಂಥದ್ದು. ಸೆಪ್ಟೆಂಬರ್ ಕ್ರಾಂತಿ ಅಂತ ಏನಂತ ಹೇಳಿದ್ರೆ ಎಲ್ಲ BJPಗೆ ಹೋಗ್ತಾರೆ.
CM ಸ್ಥಾನಕ್ಕೋಸ್ಕರ ಈ ರೀತಿ ಮಾಡ್ತಾರೆ ಅಂತಾನೆ ಸರ್.
ಯಾವ ಪಕ್ಷದಲ್ಲಾದ್ರು CM ಸ್ಥಾನ ಕೊಡ್ತೀನಿ ಅಂದರೆ ಹೋಗ್ತೀನಿ ಅಂತ ಹೇಳ್ತಾರಲ್ಲ, ಹೌದಲ್ಲ? ಅದೇ ಕ್ರಾಂತಿ, ಬೇರೆ ಏನೇನಿಲ್ಲ.
ಆಮೇಲೆ ಸರ್,
ರಾಜಣ್ಣ ಅವ್ರ ರಾಜೀನಾಮೆ ಆದ್ಮೇಲೆ ಬಿಜೆಪಿ ನಾಯಕರು ಬಹಿರಂಗವಾಗಿ ಕರೆದಿದ್ರು ಬನ್ನಿ ಅಂತ. ಸೊ ಆ ಉದ್ದೇಶದಲ್ಲಿ ಅಥವಾ ಆ ಪ್ರಯತ್ನ ಏನಾದ್ರು ಗಂಭೀರವಾಗಿ ಆಗಿದಾವ?
ಅಲ್ಲಲ್ಲ ನೋಡಿ, ಬಹಿರಂಗವಾಗಿ ಕರೆದಿದ್ದಾರೆ ಅಂತೇಳಿ ರಾಜಣ್ಣವ್ರನ್ನ ಯಾರನ್ನು ಭೇಟಿ ಮಾಡಿಲ್ಲ. ಸ್ವಾಭಾವಿಕವಾಗಿ ಕರೀತಾರೆ, ಕರೆದಿಲ್ಲ ಅಂತೇಳಿ. ಈಗ ರಾಜಣ್ಣವರು ಅಂತಲ್ಲ, ಬೇರೆ ಯಾರಿಗಾರು ಈ ಥರ ಸಮಸ್ಯೆ ಆಗಿದ್ರು ಕರೆಯುವಂಥದ್ದು ಸಹಜ, ಹೌದಲ್ಲ? ಏನು ರಾಜಣ್ಣವ್ರೇನು ಯಾವುದೋ ಹಗರಣ ಮಾಡಿ ಸಿಗಾಕೊಂಡು ರಾಜೀನಾಮೆ ಕೊಟ್ಟಿಲ್ಲಪ್ಪ, ಅಥವಾ ಇಲಾಖೆಯಲ್ಲಿ ಏನು ಸಮಸ್ಯೆ ಆಗಿಲ್ಲ. ಎಲ್ಲ ಒಳಗಡೆ ಸಂಚು ಪಿತೂರಿಯಿಂದ ರಾಜಣ್ಣವ್ರನ್ನ ರಾಜೀನಾಮೆ ಪಡೆದಿದ್ದಾರೆ ಬಿಟ್ಟರೆ ಏನಾದ್ರು ಇಲಾಖೆಯಲ್ಲಿ ಸಮಸ್ಯೆ ಇದೆಯಾ? 2.5 ವರ್ಷ ಸಹಕಾರಿ ಕ್ಷೇತ್ರದಲ್ಲಿ ಹೆಚ್ಚು ಕೆಲಸಗಳಾಗಿದೆ. ಹಿಂದೆ ಆಗ್ದಲೇ ಇರೋವಂಥ ಕೆಲಸಗಳನ್ನೆಲ್ಲ ಮಾಡಿದ್ದಾರೆ. ಮೊನ್ನೆ ಅಮೆಂಡ್ಮೆಂಟು ಬಿಲ್ ಪಾಸ್ ಆಗಿದೆ, ಅದು ಯಾರಿಗೆ ಅನುಕೂಲ ಆಗುತ್ತೆ? ಹೌದಲ್ಲ? ಯಾರು ಸಣ್ಣ ಜಾತಿ ಇರುತ್ತೆ ಅಂಥವ್ರಿಗೆ ಏನೋ ಒಂದು ನಾಮನಿರ್ದೇಶನ ಸೊಸೈಟಿಗಳು ಆಗಲಿ ಅಂತ ಮಾಡಿರುವಂಥ ಕ್ರಾಂತಿ ಇದು. ಹಿಂದೆ ಯಾಕೆ ಯಾರು ಮಾಡೋಕ್ಕಾಗಲಿಲ್ಲ? ಸೊ ಇವೆಲ್ಲ ಮಾಡ್ತಾ ಇರೋದ್ರಿಂದ ಇನ್ನೂ ಹೆಚ್ಚು ರಾಜಣ್ಣವ್ರಿಗೆ ಒಳ್ಳೆಯ ಹೆಸರು ಬರುತ್ತೆ, ಸರ್ಕಾರ ಸಿದ್ದರಾಮಯ್ಯವ್ರಿಗೆ ಒಳ್ಳೆಯ ಹೆಸರು ಬರುತ್ತೆ ಅಂತೇಳಿ ಇದು ಕಾಣದ ಕೈಗಳೆಲ್ಲ ಪಿತೂರಿ ಮಾಡಿರುವಂಥದ್ದು.
ರಾಜಣ್ಣ ವಿರುದ್ಧ ಷಡ್ಯಂತ್ರ ಆಗಿಲ್ಲ, ಅವರೇ ಪದೇ ಪದೇ ತಪ್ಪು ಮಾಡಿದ್ರು, ಹಾಗಾಗಿ ಅವರು ಸ್ಥಾನವನ್ನು ಕಳ್ಕೋಬೇಕಾಯ್ತು, ವಜಾ ಆಗ್ಬೇಕಾಯ್ತು. ಪದೇ ಪದೇ ಹೇಳಿಕೆನ ಕೊಟ್ಟರು ಪಕ್ಷ ವಿರೋಧಿ ಹೇಳಿಕೆಗಳನ್ನು.
ಅಲ್ಲ, ಏನು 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 ಹೇಳಿಕೆ ಕೊಟ್ಟಿದ್ದಾರೆ? ತಪ್ಪೇನು ಹೇಳಿದ್ದಾರೆ? ರಾಜಣ್ಣವರು ಎಲ್ಲರಿಗೂ ಗೊತ್ತಿರೋ ಹಾಗೆ ನೇರ ನುಡಿ, ಎಲ್ಲಿ ಏನು ತಪ್ಪಿರುತ್ತೆ ಅಂತ ಅದನ್ನು ಹೇಳ್ತಾರಪ್ಪ. ಅದನ್ನು ನೀವು ಗ್ರಹಿಸುವಂಥದ್ದನ್ನು ರಾಜಣ್ಣವ್ರು ತಪ್ಪು ಹೇಳಿದ್ದಾರೆ ಅಂತ ಹೇಳಿದ್ರೆ ಏನಾರು ಪಕ್ಷದ ವಿರುದ್ಧವಾಗಿ ಏನಾರು ಹೇಳಿದಾರೆ ಅಥವಾ ನಾಯಕರ ವಿರುದ್ಧವಾಗಿ ಏನಾರು ಹೇಳಿದಾರೆ? ಏನಿಲ್ವಲ್ಲ. ಎಲ್ಲಿ ಏನು ನೋಡಿ, ಸಿದ್ದರಾಮಯ್ಯವ್ರು ಹೌದ್ರಿ, ನಾವು ಇವತ್ತಲ್ಲ ಇನ್ನೂ 10 ವರ್ಷವರು ನಾವು ಸಿದ್ದರಾಮಯ್ಯವ್ರ ಪರನೇ, ಅದರಲ್ಲಿ ಏನು ಹಿಂದೆ ಮಾತಿಲ್ಲ, ಆಯ್ತಲ್ಲ.
ಸಿದ್ದರಾಮಯ್ಯನವ್ರ ಪರವಾಗಿ ಬ್ಯಾಟ್ ಬೀಸಿದ್ದೇ ಇದಾಯ್ತು ಅಂತ.
ನಾಳೆ ಬೆಳಿಗ್ಗೆ ನಮಗೆ ಯಾರನ್ನಾರು ಮತ ತೊಗೊಬೇಕು ಅಂತ ಹೇಳಿದ್ರೆ ಇವತ್ತು ಸಿದ್ದರಾಮಯ್ಯ ತೋರಿಸಿದ್ರೆ ನಮ್ಗೆ ಮತ ಬಿಡುತ್ತೆ, ಇನ್ಯಾರನ್ನೋ ತೋರಿಸ್ಕೊಂಡು ನಮಗೆ ಅದೆಲ್ಲ ಆಗೋವಂಥದ್ದಲ್ಲ. ಸೊ ಅದರಿಂದ ಹೌದು, ನಾವು ಸಿದ್ದರಾಮಯ್ಯವ್ರ ಜೊತೆ ಇದ್ದೀವಿ. ಸೊ ಅದರಿಂದ ಸಿದ್ದರಾಮಯ್ಯವ್ರ ಪರ ಇದ್ದೀವಿ ಅನ್ನೋದಕ್ಕೆ ಇಷ್ಟೊಂದು ನಮ್ಗಳ ಮೇಲೆ ಅಷ್ಟೇ.
ಆಮೇಲೆ ಬಾಲಕೃಷ್ಣ ಅವ್ರು ಹೇಳ್ತಾರೆ ರಾಜಣ್ಣ ಅವ್ರಿಗೆ ಬ್ರೈನ್ ಮ್ಯಾಪಿಂಗ್ ಮಾಡಬೇಕು ಅಂತ.
ಸರ್, ಯತ್ನ
ಸೆಪ್ಟೆಂಬರಲ್ಲಿ ಮಾಡ್ರಪ್ಪ ಬ್ರೈನ್ ಮ್ಯಾಪಿಂಗ್, ಯಾರ್ಯಾರನ್ನ ಮಾಡಿದ್ರೆ ಇವರೆಲ್ಲ ಮುಖಂಡರುಗಳ್ನ ಯಾರ್ಯಾರು ಯಾರ್ಯಾರ ಜೊತೆ ಮಾತಾಡ್ತಿದ್ದಾರೆ, ಯಾರ್ಯಾರ ಜೊತೆ ಲಿಂಕಲ್ಲಿದ್ದಾರೆ. ಸೆಪ್ಟೆಂಬರಲ್ಲಿ ಏನು ಇಲ್ಲಿ ಬಂತಲ್ಲ, ಸೆಪ್ಟೆಂಬರಿಗೆ ಇದಾಗ್ತಿದ್ದಂಗೆ ಗೊತ್ತಾಗುತ್ತಲ್ಲ ಕ್ರಾಂತಿ.
ಅಂದ್ರೆ ಕೆಲವರು DK Shivakumar ಅವ್ರ ಜೊತೆ ಕಾಲು ಹೊರಗಿಟ್ಟಿದ್ದಾರೆ ಅನ್ನೋದು ಸತ್ಯ ಹಾಗಾದ್ರೆ.
ಹೌದು, Thank you.
Sir, ಈಗ ಕೆಲವು ಮಠಾಧೀಶರು ಕೂಡ ನಿಮ್ಮ ಮಠಾಧೀಶರು ಕೆಲವರೆಲ್ಲರೂ ಕೂಡ ನಿಮ್ಮ ತಂದೆಯವ್ರ ಪರವಾಗಿ ಹೈಕಮಾಂಡ್ ಮಟ್ಟದಲ್ಲಿ ಏನೋ ಭೇಟಿಯಾಗಿ ಚರ್ಚೆ ಮಾಡ್ತಾರೆ ಅಂತಕ್ಕಂಥ ಒಂದು.
ಅದೇ ಸೆಪ್ಟೆಂಬರ್ ಅಕ್ಟೋಬರ್ಗೆ ಕ್ರಾಂತಿ ಆಗ್ಬೋದಾ ಸರ್ ಇದು?
ಭೇಟಿ ಆಗ್ತಾರೆ ಅವರು, ದಿನಾಂಕ ನಿಗದಿ ಕೇಳಿದ್ದಾರೆ ಮಠಾಧೀಶರು, ಯಾವತ್ತು ಡೇಟ್ ಕೊಡ್ತಾರೆ. ನಮ್ಮ ಖರ್ಗೆಯವರು ಇರ್ಬೋದು, ರಾಹುಲ್ ಗಾಂಧಿಯವರು ಇರ್ಬೋದು, ವೇಣುಗೋಪಾಲ್ ಅವರು. ಸೊ ಇವರೆಲ್ಲ ಯಾವತ್ತು ನಿಗದಿ ದಿನಾಂಕ ಕೊಡ್ತಾರೆ ಅವತ್ತು ಸ್ವಾಮಿಗಳೆಲ್ಲ ಹೋಗ್ತಾರೆ.
ಈಗ ರಾಜಣ್ಣವರು ರಾಜೀನಾಮೆ ಆದ್ಮೇಲೆ ಒಂದು ಮಾತು,
ನಿಮ್ಮ ತಂದೆಯವ್ರು ಏನಾದ್ರು ಭೇಟಿ ಪ್ರಯತ್ನ ಮಾಡ್ತಾ ಇದ್ದಾರಾ ಸರ್?
ಅವರು ಕೇಳಿದ್ದಾರೆ, ಅಪಾಯಿಂಟ್ಮೆಂಟ್ ಕೇಳಿದ್ದಾರೆ, ಯಾವತ್ತು ಸಿಗುತ್ತೋ ಅವತ್ತು ಹೋಗಿ ಭೇಟಿ ಆಗ್ತಾರೆ.
ಸರ್, ಸಿಎಂ ಏನಾದರೂ
ರಾಜಣ್ಣವರು ಒಂದು ಮಾತು ಹೇಳಿದ್ರು, ನನ್ನ ವಜಾ ಹಿಂದೆ ಒಂದು ಷಡ್ಯಂತ್ರ ಇದೆ ಅಂತ. ಈಗ ದೆಹಲಿಗೆ ಹೋಗಿ ಬಂದ ಮೇಲೆ ಷಡ್ಯಂತ್ರ ಬಹಿರಂಗ ಮಾಡ್ತೀನಿ ಅಂತಾನು ಹೇಳಿದ್ದಾರೆ. ಷಡ್ಯಂತ್ರದಲ್ಲಿ ಇರೋರು ಬಹಿರಂಗ ಮಾಡ್ತಾರೆ ಅನ್ನೋ ಕಾರಣಕ್ಕಾಗಿ ಈ ಆರೋಪ ಅಥವಾ ಸುಳ್ಳು ಸುಳ್ಳು ಆಪಾದನೆಗಳು ಬರ್ತಾ ಇದಾವ, ಬಿಜೆಪಿಗೆ ಹೋಗ್ತಾರೆ.
ಹೌದು ಹೌದು ಅನ್ಸುತ್ತೆ. ಇವೆಲ್ಲ ಆಪಾದನೆಗಳು ನೋಡಿದ್ರೆ ಸೊ ಅದು ರಾಜಣ್ಣವ್ರು ಹೇಳೋದು ಸತ್ಯ ಅನ್ಸುತ್ತೆ.
Yes sir.
Thank you.
Sir, CM ಏನಾದ್ರು ಕರೆದು ಮಾತಾಡಿದ್ರ ತಮ್ಮ ಹತ್ರ, ತಂದೆಯವ್ರ ಹತ್ರ, ಡೆಲ್ಲಿಗೆ ಹೋಗೋ ತಂದೆಯವ್ರ ಹತ್ರ?
ತಂದೆಯವ್ರ ಹತ್ರ ಮಾತಾಡಿದ್ದಾರೆ. ಸೊ ಅವ್ರು ಏನು ಮಾತಾಡಿದ್ದಾರೆ ಅನ್ನೋಂಥ ಮಾಹಿತಿ ನನ್ನ ಹತ್ರ ಇಲ್ಲ.
ಸರ್, ಇನ್ನೊಂದು, ಈ ಸಚಿವ ಸ್ಥಾನವನ್ನ ST 2 ಸಲ ಸಚಿವ ಸ್ಥಾನ ಇದರಿಂದ ವಂಚನೆ ಆದಂಗೆ ಆಯ್ತು, ಮತ್ತೆ ಅದೇ ಕಮ್ಯುನಿಟಿ ಕೊಡಬೇಕು ಅನ್ನುವಂಥದ್ದಿದೆ.
ಹೌದು ಹೌದು
ಸಮುದಾಯದ ಯಾರೇ ಹಿರಿಯರು ಇರ್ಬೋದು ಅಥವಾ ನಿಮ್ಮ ಹೆಸರು ಕೂಡ ಕೇಳಿ ಬರ್ತಾ ಇದೆ.
ಹೌದು.
ತಮ್ಮ ಅಭಿಪ್ರಾಯ ಏನು ಸರ್?
ಅಲ್ಲ, ಹೌದಲ್ಲ, ಈಗ ನಾವು 15 ಜನ ಶಾಸಕರಿದ್ದೀವಿ. ಜನರಲ್ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಗೆದ್ದಿರುವಂಥ ಇಬ್ಬರು ಶಾಸಕರಿದ್ದಾರೆ. ಅದರಲ್ಲಿ KN ರಾಜಣ್ಣವರು ಒಬ್ಬರು. ಈಗ 2 ಸಚಿವ ಸ್ಥಾನ ST ಜನಾಂಗದಲ್ಲಿ ಹೋಗಿರೋದ್ರಿಂದ ಅದೇ ಜಾತಿಯವ್ರಿಗೆ ಕೊಡಬೇಕು ಅನ್ನುವಂಥ ಕೂಗಷ್ಟೆ. ಇಲ್ಲಪ್ಪ, ನಾನೇನು ಆಕಾಂಕ್ಷಿ ಇಲ್ಲ, ನಾನು ತಂದೆಯವ್ರಿಗೆ ಕೊಡಬೇಕು ಅಂತ ಕೇಳ್ತಿದ್ದೀನಿ, ನಾನ್ಯಾಕೆ ಆಕಾಂಕ್ಷಿ ಆಗಲಿ?
ಸರ್, ಈಗ ರಾಜಣ್ಣ ಸರ್ ಒಂದು ಮಾತು ಹೇಳಿದ್ದಾರೆ ಸರ್, ಮತ್ತೆ ಇದೇ ಗೌರ್ಮೆಂಟಲ್ಲಿ ನಾನು ಮಂತ್ರಿ ಆಗ್ತೀನಿ ಅಂತ.
ಹೌದು.
ಏನು ವಿಶ್ವಾಸ ಸರ್ ಇದೆಯಾ?
ಅಲ್ಲ, ಹೋಗಿ ನಾವು ಅದನ್ನು ಮಂದಟ್ಟು ಮಾಡ್ತೀವಿ. ರಾಷ್ಟ್ರ ನಾಯಕರು ಏನಿದ್ದಾರೆ, ಏನಾಗಿದೆ ಈ ಹಿಂದೆ ಪಿತ್ತೂರಲ್ಲಿ ಇವ್ರು ಏನು ತೋರಿಸಿದ್ರು ಅದನ್ನು ನಾವು ಬ್ರೀಫ್ ಮಾಡ್ತೀವಿ. ಸೊ ಬ್ರೀಫ್ ಮಾಡಿದ್ಮೇಲೆ ಮುಂದೆ ಕೊಡ್ತೀವಿ ಅಂತ ಭಾವನೆಯೂ ನಮ್ಮಲ್ಲಿದೆ. ಸೊ ಅದರಿಂದ ನಾವು ರಾಷ್ಟ್ರ ನಾಯಕರನ್ನ ಭೇಟಿ ಮಾಡ್ತೀವಿ.
ಹಾಗಾದ್ರೆ ರಾಜಣ್ಣ ಅವರನ್ನ ಯಾವುದೇ ಶಕ್ತಿ ತಡೆಯೋದಿಲ್ಲ ಕಾಂಗ್ರೆಸ್ನಲ್ಲಿ ಇಲ್ಲ ಅಂತೀರಾ?
ಶಕ್ತಿ ತಡೆ ಕಾಂಗ್ರೆಸ್ಸಲ್ಲಿ ಇಲ್ಲ ಅಂತ ನಾನು ಹೇಳೋಕೆ ಹೋಗೋದಿಲ್ಲ. ನಮ್ಗೆ ಆಗಿರೋವಂಥ ಅನ್ಯಾಯನ ಮತ್ತೆ ನಮ್ಗೆ ಕೊಡಿ ಅಂತ ಕೇಳ್ತಿದ್ದೀವಿ ಅಷ್ಟೇ.